ಈ ದಿನ ಕ್ರಿಯಾ ಬಾಬಾಜಿ ಮಂದಿರ ಬಂದಿದ್ದೀವಿ. ಈ ಕ್ರಿಯಾ ಬಾಬಾಜಿ ಮಂದಿರದಲ್ಲಿರುವಂತಹ ಮ್ಯಾನೇಜರ್ ಆದಂತ ರಾಜಣ್ಣ ಅವ್ರ ಇಂಟರ್ವ್ಯೂ ಮಾಡ್ಕೊಂಡಿದೀವಿ. ಅವರ ಮಠದಿಂದ ಏನೇನ್ ಸೇವೆಗಳು ಕೊಡ್ತಾರೆ, ಆ ಗುರುಕುಲ ಶಿಕ್ಷಣದಿಂದ ಯಾವ್ಯಾವ ರೀತಿ ಸೌಲಭ್ಯಗಳು ಕೊಡ್ತಾ ಇದಾರೆ ಕೇಳ್ಕೊಂಡು ಬನ್ನಿ. ಸೊ ನಮಸ್ತೆ. ನಮಸ್ತೆ ರಾಜಣ್ಣ.
ನಮಸ್ತೆ.
ನಿಮ್ಮ ಕ್ರಿಯಾ ಬಾಬಾಜಿ ಮಂದಿರದಲ್ಲಿ ನೀವು ಪರ್ಮನೆಂಟ್ ಇಲ್ಲಿ ಇದ್ದೀರಾ ಅಥವಾ ಬೇರೆ ಕಡೆಯಿಂದ ಬಂದ್ರ?
ಬೇರೆ ಕಡೆ ನಾನು ಕೆಲಸ ಮಾಡ್ಕೊಂಡಿದ್ದೆ ಒಂದು ಕಂಪ್ನಿನಲ್ಲಿ. ಆಮೇಲೆ ಮನೆ ಕಡೆ ನನಗೆ ನೆಮ್ಮದಿ ಇರಲಿಲ್ಲ, ಸ್ವಲ್ಪ ತೊಂದರೆಗಳಾಗ್ತಾ ಇತ್ತು. ಆ ಕ್ರಿಯಾಜಿ ಬಾಬಾಜಿ ಮಂದಿರದಲ್ಲಿ ಈ ತರ ಯೋಗ ಮಾಡಿಸ್ತಾರೆ, ಕ್ರಿಯಾಯೋಗ ಅಂತ ಮಾಡಿಸ್ತಾರೆ, ಅಲ್ಲಿ ನೆಮ್ಮದಿ ಇರುತ್ತೆ ಹೋಗಿ ಅಂತ ಒಬ್ರು ತಿಳಿಸ್ಕೊಟ್ರು.
ಕ್ರಿಯಾಯೋಗ.
ಆಮೇಲೆ ಕ್ರಿಯಾಯೋಗ ಇಲ್ಲಿ ಬಂದು ನಾನು ನೋಡಿದಾಗ ನನಗೆ ಇಲ್ಲಿ ಬಂದು ಕ್ರಿಯಾಯೋಗ ಮುಗಿಸಿ ನಾನು ಮಾಡಿದ್ಮೇಲೆ ನಾನು ಕೆಲಸಕ್ಕೆ ಇಲ್ಲಿ ಕ್ರಿಯಾಯೋಗ ಮುಗಿಸ್ಕೊಂಡಾದ್ಮೇಲೆ ನನ್ನ ಮನಸ್ಸು ಸ್ವಲ್ಪ ನೆಮ್ಮದಿ ಬಂತು. ಮನೆ ಕಡೆ ಎಲ್ಲ ಸ್ವಲ್ಪ ಶಾಂತವಾಯ್ತು.
ಏನ್ ಮನೆ ಕಡೆ ಶಾಂತ ಆಯ್ತು?
ಮನೆ ಕಡೆ ನಮ್ಮ ಮಕ್ಕಳುಗಳು ನಮ್ಮ ಮಾತು ಕೇಳ್ತಾ ಇರ್ಲಿಲ್ಲ.
ಯಾರು ಎಷ್ಟು ವರ್ಷ ಅವ್ರಿಗೆ?
ಸುಮಾರು ಅಲ್ಲೇ ಮದುವೆ ವಯಸ್ಸು ಅಲ್ಲೇ 28 ವರ್ಷ.
ಎಲ್ಲಿ ಮಾತು ಕೇಳ್ತಿರ್ಲಿಲ್ಲ?
ಒಬ್ರು ಹೇಳೋದ್ ಮಾತು ಕೇಳ್ತಿರ್ಲಿಲ್ಲ.
ಆಮೇಲೆ
ಆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ಆಗ್ತಿತ್ತು ಮನೆಯಲ್ಲಿ.
ಮನೆಯಲ್ಲಿ,
ಈ ಕಾರಣ ಇಲ್ಲದೆ ಜಗಳ ಆಗ್ತಿತ್ತು, ಏನು ಕಾರಣನೇ ಗೊತ್ತಾಗ್ತಿರ್ಲಿಲ್ಲ. ಯಾಕೆ ಹಿಂಗ ಆಗ್ತದೆ ಅಂತ ನನ್ನ ಮನ್ಸಲ್ಲಿ ಕಾಡ್ತಾ ಇತ್ತು. ನಾನೇನ್ ತಪ್ಪೆ ಮಾಡಿದ್ವಲ್ಲ, ಯಾಕೆ ಹಿಂಗ ಆಗ್ತದೆ, ಸುಮ್ ಸುಮ್ನೆ ಜಗಳ ಮಾಡ್ಕೊಂತೀವಿ, ಸುಮ್ ಸುಮ್ನೆ ಕೂಗಾಡ್ತೀವಲ್ಲ, ಕಾರಣ ಇಲ್ದಿರಾ, ಯಾಕೆ ಈ ತರ ಆಗ್ತದೆ ನೋಡಿದ್ರೆ ಜನ ಹೊರಗಡೆ ಜನ ನೋಡಿದಾಗ ಅವ್ರಿಗೇನ್ ತೊಂದ್ರೆ ಇಲ್ಲ ಅಂತ ಅನಿಸ್ತಾ ಇತ್ತು. ನಿಮ್ಗೇನ್ ತೊಂದ್ರೆ ಬಗ್ಗೆ ಹೇಳೋದು ನಂಬ್ತಾ ಇರ್ಲಿಲ್ಲ ಅವರು. ನಿಮ್ಗೇನ್ ತೊಂದ್ರೆ ಅಪ್ಪ, ನಿಮ್ಗೇನು ಚೆನ್ನಾಗಿದ್ರಿ, ಇಬ್ರು ಗಂಡ್ ಮಕ್ಳಿದ್ದಾರೆ, ನಿಮ್ಗೇನ್ ತೊಂದ್ರೆ ಇಲ್ವಲ್ಲ, ನಮ್ಗೇನ್ ಕಾಣಿಸ್ತಾ ಇಲ್ವಲ್ಲ ಅಂತ ಇದ್ರು. ಆದ್ರೆ ಒಳಗಡೆ ಇದ್ದಂತ ತೊಂದರೆಗಳು ನಮಗೆ ಮಾತ್ರ ಗೊತ್ತಾಗ್ತಾ ಇತ್ತು. ಆಮೇಲೆ ನಾನು ಹೊಂದ್ಕೊಂಡಿದ್ದಂತ ಕಾಲದಲ್ಲಿ ಒಬ್ರು ಬಂದು ಈ ತರ ಇದೆ ಬನ್ನಿ ನಾವು ಅಲ್ಗೊಂದ್ಸರಿ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದ್ರು. ಕರ್ಕೊಂಡ್ಮೇಲೆ ಕ್ರಿಯಾಯೋಗ ಅಂತ ಹೇಳಿದ್ರು. ಸ್ವಲ್ಪ ನೋಡ್ತಾ ಹೋದೆ, ಏನ್ ಕ್ರಿಯಾಯೋಗ ಅಂದ್ರೆ ಅದ್ರ ಬಗ್ಗೆ ಗೊತ್ತಿಲ್ವಲ್ಲ ನನಗೆ. ಫಸ್ಟ್ ನೋಡ್ತಾ ಹೋದಾಗ ಆಮೇಲೆ ಮನ್ಸಿಗೆ ಬಂತು, ನಾನು ಮಾಡಿ ನೋಡೋಣ, ಮಾಡಿದ್ರೆ ಇದರಿಂದ ಏನೇ ಪ್ರಯೋಗ ಪಡ್ಕೋಬಹುದು, ತಿಳ್ಕೊಂಡ್ ಮಾತಾಡೋಣ ಅನಿಸ್ತು. ಮಾಡಕ್ ಶುರು ಮಾಡಿದೆ. 21 ದಿನ ಕ್ರಿಯಾಯೋಗ ಮುಗಿಸಿದ್ಮೇಲೆ ಮನಸ್ಸು ಶಾಂತಿ ಬಂತು. ಆ ಮನೆ ಕಡೆ ಸ್ವಲ್ಪ ಶಾಂತವಾಗಿ ಶುರು ಮಾಡ್ತು. ಎಲ್ಲರೂ ಇದ್ದಕ್ಕಿದ್ದಂಗೆ ಶಾಂತವಾಗ್ತಾರೆ. ಮತ್ತೆ ಮಕ್ಕಳಲ್ಲಿ ಒಂದು ಯಾವ್ದು ಕೂಡ ಹೆಂಗ್ ಮಾಡ್ಬೇಕು ಅಂತ ಅವರು ಕೂಡ ದಾರಿ ಗೊತ್ತಾಗ್ತಾರೆ. ಅವ್ರಿಗೆ ಹೇಳ್ದೆ, ನಾನು ಹೇಳೋದ್ ಮಾತು ಫಸ್ಟ್ ಅರ್ಥ ಆಗ್ತಿರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ಕ್ರಿಯಾಯೋಗ ಮಾಡಿದ್ಮೇಲೆ ನಾನು ಶಾಂತವಾಗಿ ಮಾತಾಡೋಕ್ ಶುರು ಮಾಡಿದ್ಮೇಲೆ ಅವ್ರ ನನ್ನ ಮಾತು ಅವ್ರಿಗೆ ಅರ್ಥ ಆಗ್ತಾ ಹೋಗ್ತು. ಕೆಲಸ ಮಾಡ್ಕೊಂಡು ಇವತ್ತು ಅವರು ಚೆನ್ನಾಗಿ ಎಲ್ಲರ ಹತ್ರ ಮಾತಾಡ್ಕೊಂಡು ಇವತ್ತು ಚೆನ್ನಾಗಿ ಒಳ್ಳೆ ಕೆಲಸ
ಮನೇಲಿ ಜಗಳ ಏನಾಗ್ತಿಲ್ಲ, ಚೆನ್ನಾಗಿದ್ದೀರಿ ಈಗ, ಮತ್ತೆ ಇಲ್ಲಿ ಜಾಬ್ ನೀವು ಮಾಡ್ತಾ ಇದೀರಲ್ಲ, ಇಲ್ಲಿವರೆಗೂ ನೀವು ಎಷ್ಟು ಜನಕ್ಕೆ ಈ ಮಠದಿಂದ ಕ್ರಿಯಾಯೋಗ ಹೇಳ್ಕೊಟ್ಟಿದ್ದೀರಾ?
ಎಲ್ಲ ಚೆನ್ನಾಗಿದ್ದೀವಿ. ಸುಮಾರು ಒಂದು 8,000 ಜನಕ್ಕೆ ಕ್ರಿಯಾಯೋಗ ಹೇಳ್ಕೊಟ್ಟಿದ್ದೀವಿ.
ಹೇಳ್ಕೊಟ್ಟಿದ್ದೀರಾ? ಮತ್ತೆ ಇನ್ನೊಂದು 8,000 ಕುಟುಂಬಗಳು ಒಳ್ಳೇದಾಗಿದೆಯಾ?
8,000 ಕುಟುಂಬಕ್ಕೂ ಒಳ್ಳೇದಾಗಿದೆ.
ಸೊ ಈಗ ನೀವು ನಂಬುದು ಹೆಂಗೆ? ನೀವೇನೋ ಡೇಟಾ ಅದೆಲ್ಲ ಫೋನ್ ಮಾಡಿ ಕೇಳ್ಬೋದು ನಾವೇನಾರ?
ಕೇಳ್ಬೋದು. ನೀವು ಅವ್ರಿಗೆ ಫೋನ್ ಮಾಡಿ ಕೇಳಿದ್ರೆ ಅವರೇ ಹೇಳ್ತಾರೆ.
ಅವ್ರು ಹೇಳ್ತಾರೆ. ನಾವೇನು ಇದನ್ನು ದುಡ್ಡು ತಗೊಂಡಿದ್ದೀರಾ ಫೀಸ್?
ಇಲ್ಲ, ಏನು ತಗೊಂಡಿಲ್ಲ.
ಎಲ್ಲ ಫ್ರೀಯಾಗಿ ಹೇಳ್ಕೊಟ್ಟಿದ್ದೀರಾ?
ಈಗ ಅವ್ರ ಇನ್ನ ಕೇಳಿ ತಿಳ್ಕೊಬೋದು ಬೇಕಾದ್ರೆ ನೀವು. ನಾವೇನಾದ್ರು ಸುಳ್ಳು ಹೇಳ್ತೀವಿ, ನಿಮ್ಗೆ ಏನಾದ್ರು ಅನುಮಾನ ಇದ್ರೆ ಕ್ರಿಯಾಯೋಗಿಗಳಿಗೆ 8,000 ಜನ
8,000 ಜನಕ್ಕೂ ಪ್ರಶ್ನೆ ಆಯ್ತು. ಏನು 8,000 ಜನಕ್ಕೆ ಓನ್ಲಿ ಹೆಲ್ತ್ ಕೊಟ್ರ, ನೆಮ್ಮದಿ ಕೊಟ್ರ, ಏನ್ ಕೊಟ್ರಿ 8,000 ಜನಕ್ಕೆ?
ಹೆಲ್ತ್ ಕೊಟ್ಟಿದೀವಿ, ನೆಮ್ಮದಿನೂ ಕೊಟ್ಟಿದೀವಿ. ಅವರಲ್ಲಿ ಅವ್ರಿಗೆ ಮನೆ ಕಡೆ ಸಮಸ್ಯೆಗಳನ್ನ ಹೇಳಿದ್ರು ಕೂಡ ನಮ್ಮಲ್ಲಿ ಇರ್ತಕ್ಕಂತ, ನಮ್ಮ ಮಠದಲ್ಲಿ ಇರ್ತಕ್ಕಂಥ ಗುರುಗಳಿಂದ ಅವ್ರಿಗೆ ಸಲಹೆಗಳು, ಅವ್ರಿಗೆ ಒಂದು ಯಾವುದೇ ಒಂದು ಸಲಹೆ, ಮನೆ ಪ್ರೇಯರ್ ಮಾಡ್ಕೊಡ್ತಾರೆ.
ಗುರುಗಳ ಪರಿಹಾರ ಮಾಡ್ಕೊಡ್ತಾರೆ. ಸಪೋಸ್ ಈಗ ಒಂದ್ ಮನೆಯಲ್ಲಿ ಮಾಟ ಮಂತ್ರ ಪ್ರಯೋಗ ಆಗಿರುತ್ತೆ, ನಿಮ್ ಗುರುಗಳು ಸರಿ ಮಾಡ್ಕೊಡ್ತಾರ?
ಖಂಡಿತ ಸರಿ ಮಾಡ್ಕೊಡ್ತಾರೆ.
ಸರಿ ಮಾಡ್ಕೊಡ್ತಾರೆ. ಏನೋ ದೆವ್ವ ಪಿಶಾಚಿ ಪ್ರಾಬ್ಲಮ್ ಇರುತ್ತೆ, ಏನೋ ಈಗ ಸಪೋಸ್ ಅವ್ರ ಮನೇಲಿ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಅವ್ರ ಮೇಲೆ ನೆಮ್ಮದಿ ಇರಲ್ಲ, ಗಂಡ ಹೆಂಡತಿ ಕಿತ್ತಾಡ್ತಾ ಇರ್ತಾರೆ, ಡೈವರ್ಸ್ ಆಗೋ ಚಾನ್ಸ್ ಇರುತ್ತೆ, ಮಕ್ಳು ಕಿತ್ತಾಡ್ತಾರೆ, ನಿಮ್ಮ ಮನೆ ಕೇಸ್ ತರನೇ ಇರ್ಬೋದು, ಸರಿ ಮಾಡ್ಕೊಡ್ತಾರೆ ನಿಮ್ ಗುರುಗಳು.
ಅದನ್ನು ಕೂಡ ಸರಿ ಮಾಡ್ಕೊಡ್ತಾರೆ. ಅದನ್ನು ಕೂಡ ಸರಿ ಮಾಡ್ಕೊಡ್ತಾರೆ. ಹೌದು, ಹೌದು, ಸರಿ ಮಾಡ್ಕೊಡ್ತಾ ಇದ್ದಾರೆ.
ಏನಾದ್ರು ಬಂದು ಹೇಳ್ಬೇಕಾ ಸಮಸ್ಯೆಗಳು, ಇಲ್ಲ ಹೇಳೋದ್ ಬೇಡವಾ?
ಹೇಳ್ಬೇಕು, ಗುರುಗಳಿಗೆ ಹೇಳಿ ತಿಳಿಸ್ಬೇಕು, ಮಠಕ್ಕೆ ಬಂದು ತಿಳಿಸ್ಬೇಕು, ಹೇಳ್ಬೇಕು ಸಮಸ್ಯೆ.
ಅಲ್ಲ, ಗುರುಗಳಿಗೆ ಹೇಳ್ಬೇಕಾ? ಅಲ್ಲ, ಅವ್ರ ಸಮಸ್ಯೆ ಹೇಳ್ಬೇಕಾ? ಯಾರೋ ಹೇಳಿದ್ರೆ ನಿಮ್ ಗುರುಗಳಿಗೆ ಹೇಳೋದೇ ಬೇಡ, ಅವರೇ ಕಂಡಿಡ್ಕೋತಾರೆ ಅಂತ ಹೇಳ್ತಾರಲ್ಲ.
ಅಂದ್ರೆ ಈಗ ಸಮಸ್ಯೆ ಬಂದು ನಮ್ಗೆ ಹೇಳ್ಬೇಕು, ಗುರುಗಳ ಹತ್ರ ಹೇಳಂಗಿಲ್ಲ.
ಗುರುಗಳು ಹೇಳಂಗಿಲ್ಲ.
ಗುರುಗಳ ಹತ್ರ ಹೇಳಂಗಿಲ್ಲ. ಈಗ ನಾವಿಲ್ಲಿ ಮಠದಲ್ಲಿ ಇರ್ತೀವಿ, ಮಠದಲ್ಲಿ ಯಾವ್ದು ಇದ್ ಮಾಡ್ಕೊಂಡಿರ್ತೀವಲ್ಲ, ನಮ್ಮ ಹತ್ರ ಬಂದು ಅವ್ರ ಸಮಸ್ಯೆ ಹೇಳ್ಕೋಬಹುದು, ಗುರುಗಳ ಹತ್ರ ಹೇಳಂಗಿಲ್ಲ.
ಹ್ಮ್ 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 ಹ್ಮ್
ಗುರುಗಳ ಹತ್ರ ಬಂದು ಅವ್ರು ನಿಂತ್ಕೊಂಡ್ರು ಸಾಕು, ಅವ್ರ ಸಮಸ್ಯೆ ಏನೇನಾಗಿದೆ, ಈಗ ಏನಾಗಿದೆ, ಎಲ್ಲಿ ಬಂದಿದ್ದಾರೆ ಎಲ್ಲ ಕೂಡ ಗುರುಗಳೇ ಹೇಳ್ತಾರೆ.
ಗುರು ಹೇಳ್ತಾರೆ.
ಗುರುಗಳೇ ಹೇಳ್ತಾರೆ.
ಹೌದಾ?
ಹೌದು,
ಆಮೇಲೆ ದೇಹದಲ್ಲಿ ಏನೋ ಕಾಯಿಲೆ ಇದ್ರು ಕೂಡ ಅವರೇ ಚೆಕ್ ಮಾಡ್ತಾರಂತೆ, ನಾಡಿ ಸ್ಕ್ಯಾನ್ ಮಾಡ್ಬಿಟ್ಟು ಹಂಗೆ ಹೇಳ್ತಾರಂತೆ, ನಿಜನಾ?
ಖಂಡಿತವಾಗ್ಲೂ, ಖಂಡಿತವಾಗ್ಲೂ.
ಸಪೋಸ್ ಈಗ ಪೇಷಂಟ್ ಗೆ ಕಿಡ್ನಿ ಪ್ರಾಬ್ಲಮ್ ಇದೆ, ಆಮೇಲೆ ಹಾರ್ಟ್ ಪ್ರಾಬ್ಲಮ್ ಇದೆ, ಅವ್ನು ಏನು ಯಾವ ಸ್ಕ್ಯಾನ್ ಬೇಡ, ಅವರೇ ಹೇಳ್ತಾರೆ ನಿಮ್ಗೆ.
ಹೌದು, ಹೌದು, ಯಾವ ಸ್ಕ್ಯಾನು ಬೇಡ, ಅವರೇ ಹೇಳ್ತಾರೆ.
ಅಷ್ಟು ಶಕ್ತಿ ಇದೆಯಾ?
ಅಷ್ಟು ಶಕ್ತಿ ಇದೆ ಗುರುಗಳಿಗೆ.
ಅಷ್ಟು ನಿಮ್ ಮಠದ ಶಕ್ತಿ ಇದೆ.
ಹೌದು,
ಈಗ ನಾನು ಡೌಟ್ ಇದೆ, 8,000 ಜನಕ್ಕೆ ನಿಜವಾಗ್ಲೂ ಆತರ ಮಾಡಿದೀರಾ ನೀವು?
ಅವು ಖಂಡಿತ ಮಾಡಿದೀವಿ, ಖಂಡಿತ ಮಾಡಿದೀವಿ.
ಖಂಡಿತ ಮಾಡಿದೀರಾ. ಸೊ ನಾವು ಈಗ ಬೇಕಾದ್ರೆ ನಾವು ಅವರೆಲ್ಲ ಪರೀಕ್ಷೆ ಮಾಡ್ಬೋದು, ಪರೀಕ್ಷೆ ಮಾಡ್ಬೋದು.
ಅವು ಮಾಡ್ಬೋದು, ಅವು ಪರೀಕ್ಷೆ ಮಾಡ್ಬೋದು.
ಸೊ ನೋಡಿದ್ರೆ ವೀಕ್ಷಕರೇ, 8,000 ಕುಟುಂಬಗಳಿಗೆ ಇವರು ಈ ಮಠದಿಂದ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಶುಗರ್ ಪರ್ಮನೆಂಟ್ ಕ್ಯೂರ್ ಮಾಡಿದೀರಾ?
ಶುಗರ್ ಅಂತೂ ಟ್ಯಾಬ್ಲೆಟ್ಸ್ ಪರ್ಮನೆಂಟ್ ಕ್ಯೂರ್ ಮಾಡಿದ್ದೀವಿ.
ಪರ್ಮನೆಂಟ್ ಕ್ಯೂರ್ ಮಾಡಿದ್ರೆ. ಈಗ ಸ್ವೀಟ್ ತಿಂತ ಇದ್ದಾರೆ.
ಪರ್ಮನೆಂಟ್ ಸ್ವೀಟ್ ತಿಂತಾ ಇದ್ದಾರೆ ಈಗ.
ಸ್ಟ್ರೋಕ್ ಪೇಷಂಟ್ ಕ್ಯೂರ್ ಮಾಡಿದ್ರು ಅಂತ ನೋಡಿದೆ, ಇನ್ನೊಂದಿಬ್ರು ಪೇಷಂಟ್ ನೋಡಿದೆ, ಕ್ಯೂರ್ ಮಾಡಿದ್ದೀರಾ.
ಸ್ಟ್ರೋಕ್, ಹೌದು ಕೂಡ ಸ್ಟ್ರೋಕ್ ಪೇಷಂಟ್ಗೂ ಕ್ಯೂರ್ ಮಾಡಿದ್ವಿ, ಕ್ಯೂರ್ ಮಾಡಿದ್ವಿ.
ಆಮೇಲೆ ಇದನ್ನ ಯಾವ ರೀತಿ ಕ್ಯೂರ್ ಮಾಡ್ತೀರಾ, ಯಾವ ಚಿಕಿತ್ಸೆ ಕೊಡ್ತೀರಾ ನೀವು?
ಇದರಲ್ಲಿ ನಾವ್ ಯಾವ ರೀತಿ ಚಿಕಿತ್ಸೆ ಕೊಡ್ತೀವಿ ಅಂತಪ್ಪ ಅಂದ್ರೆ, ಇದ್ರಲ್ಲಿ ಬಂದಾಗ ಗುರುಗಳ ಮುಖಾಂತರ ಅವ್ರಿಗೆ ಏನ್ ಮಾಡಿಸ್ಬೇಕು ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಗುರುಗಳು ನಮ್ಗೆ ಹೇಳ್ತಾರೆ, ಇದನ್ನ ಮಾಡಿಸಿದ್ರೆ ಹಿಂಗಾಗುತ್ತೆ, ಯೋಗದಲ್ಲಿ ಇಷ್ಟ ಹೋಗುತ್ತೆ, ಮತ್ತೆ ಮಿಕ್ಕಿದನ್ನ ನಮ್ಮಲ್ಲಿ ಇರ್ತಕ್ಕಂತ ಆ ಚಿಕಿತ್ಸೆಗಳು ಬೇರೆ ಯಾವ ರೀತಿ ಒಂದು ಇದರಲ್ಲಿ ಮಠದಲ್ಲಿ ಏನ್ ಚಿಕಿತ್ಸೆ ಇರ್ತೋ ಅದು ಗುರುಗಳು ಹೇಳ್ತಾರೆ.
ಹ್ಮ್
ಹೇಳೋ ರೀತಿ ಮಾಡಿದಾಗ, ಅವ್ರನ್ನ ನಾವು ಮಾಡೋ ರೀತಿ ಮಾಡಿದಾಗ ಅವ್ರಿಗೆ ಕ್ಯೂರ್ ಆಗ್ತಾ ಇದೆ.
ಹ್ಮ್ ಹ್ಮ್ ನಿಮ್ಮ ಅನುಭವದಲ್ಲಿ ಬಂದ ಮೇಲೆ ಯಾವ್ದಾವ ತುಂಬಾ ಕ್ರಿಟಿಕಲ್ ಆಗಿರುವಂತ ಮಕ್ಳಿಗೆ ಕ್ಯೂರ್ ಮಾಡಿರೋದಾಗ್ಲಿ, ನಡೆಯಕ್ಕಾಗ್ದಿರೋ ಬಂದಿರುವಂತ ಮಗುವಿನ ಕ್ಯೂರ್ ಆಗಿರೋದಾಗ್ಲಿ, ದೊಡ್ಡ ಮಟ್ಟದಲ್ಲಿ ಕ್ಯೂರ್ ಮಾಡಿರೋದು ನೋಡಿದೀರಾ?
ಖಂಡಿತ ನೋಡಿದೀವಿ, ಖಂಡಿತವಾಗಿ.
ಯಾವ ತರ ನೋಡಿದೀರಾ? ಹ್ಮ್
ಒಂದು ಒಬ್ರಿಗೆ ಶಿವಶಂಕರ್ ಅಂತ ಅಂದ್ರು ಒಬ್ರು, ಅವ್ರ ಮಗುಗೆ ಸುಮಾರು ಅದು ಲಕ್ಷದಲ್ಲಿ ಒಬ್ರು ಬರೋ ಕಾಯಿಲೆ ಅಂತ ಹೇಳ್ತಾರೆ ಡಾಕ್ಟ್ರು.
ಹ್ಮ್ ಹ್ಮ್
ಅಂತ ಕಾಯಿಲೆ ಬಂದಿದಂತ ಮಗು, ಆ ಮಗು ನಡ್ತಾನೆ ಇರ್ತಿರ್ಲಿಲ್ಲ, ಸ್ವಾಧೀನ ಇರ್ತಿರ್ಲಿಲ್ಲ, ಮಲಗಿತ್ತವೇ ಇರ್ತಾ ಇತ್ತು.
ಹ್ಮ್
ಅದು ಡಾಕ್ಟರ್ ಕೂಡ ಏನು ಮಾಡಕ್ಕಾಗದೇ ಇರುವಂತ ಒಂದು ಕ್ರಿಟಿಕಲ್ ಹೋಗಿತ್ತ ಒಂದು ಆ ಪೊಸಿಷನ್.
ಹ್ಮ್ ಹ್ಮ್
ಅವಾಗ ಯಾರೋ ಒಬ್ರಿಗೆ ಅವರು ಎಲ್ಲಾ ಕಡೆ ದೇವಸ್ಥಾನಕ್ಕೆಲ್ಲ ಹೋಗಿ ಎಲ್ಲಾ ಕಡೆ ಏನೇನು ನಮ್ಮ ವಿದ್ಯೆಗಳು, ಅವರು ನಾಟ್ಯ ವಿದ್ಯೆ ಮತ್ತೆ ಮಂತ್ರ ಮಂತ್ರಗಳು ಎಲ್ಲಾ ಮಾಡಿಸಿದ್ರು ಕೂಡ ಅವರು ಇರೋ ನಮ್ಮ ಮಗ ಇಷ್ಟು ನಾವು ಆಸ್ತಿ ಎಲ್ಲ ಪಡ್ಕೊಂಡಿದ್ವಿ, ಮಗು ಈ ತರ ಆಗೋಯ್ತಲ್ಲ ಅನ್ನೋ ಚಿಂತೆ ಮಾಡ್ಕೊಂಡಿದ್ದಂತ ಟೈಮ್ನಲ್ಲಿ ಯಾರೋ ಒಬ್ರು ಬಾಬಾಜಿ ಮಂದಿರದ ಅಂತ ಒಂದಿದೆ, ಅಲ್ಲೋಗಿ ಅಲ್ಲೂ ಒಂದು ಪರೀಕ್ಷೆ ಮಾಡ್ಬಿಡಿ ಅಂತ ಹೇಳಿದಾಗ ಅವ್ರು ಬಂದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದಂತ ಕಾಲದಲ್ಲಿ ಅವರು ಇದನ್ನು ನೋಡ್ಬಿಡ್ಬೇಕು ಅಂತ ಬಂದಿದೀವಿ ಅಂತ ಕೂಡ ಅಂದ್ರು. ಅವ್ರು ಬೇಕಾದ್ರೆ ಆಯ್ತು ನೀವು ಪರೀಕ್ಷೆ ಮಾಡಿ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ಆ ಗುರುಗಳಿಗೆ ನಾವು ತೋರಿಸಿ ಹೇಳಿದಾಗ, ಇಲ್ಲ ಇದಾಗುತ್ತೆ, ಸ್ವಲ್ಪ ಟೈಮ್ ಕೊಡ್ಬೇಕು, ಟೈಮ್ ತಗೋಬೇಕು ನೀವು, ನಾವು ಹೇಳ್ದಂಗೆ ನೀವು ಮಾಡ್ಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ಅವರು ಇಲ್ಲ ಗುರು ಆಯ್ತು ಇದನ್ನು ಮಾಡ್ಬಿಡ್ತೀವಿ. ಅವ್ರೇನ್ ಹೇಳಿದ್ರು, ಇಲ್ಲ ನಮ್ಗೆ ಗುರುಗಳೇ ಓಡಾಡಕ್ ಕರ್ಕೊಂಬರಕ್ಕಾಗಲ್ಲ, ಹೋಗಕ್ಕಾಗಲ್ಲ, ನಮ್ಗೆ ಏನ್ ಕೊಡ್ಬೇಕು ಕೊಟ್ಬಿಡಿ, ಎಷ್ಟು ಬೇಕಾ ದುಡ್ಡು ಕೊಡ್ತೀವಿ, ಕೊಟ್ಬಿಡಿ ನಮ್ಗೆ ಆ ಐಟಮ್ನ, ನಾವು ಅಲ್ಲೇ ತಗೊಂಡು ಹುಷಾರ್ ಮಾಡ್ಕೊಬಿಡ್ತೀವಿ ಅಂತ. ಅದಕ್ಕೆ ಗುರುಗಳು ಒಪ್ಲಿಲ್ಲ, ನೀವ್ ಹೇಳ್ದಂಗೆಲ್ಲ ಹೇಳಕ್ಕಾಗಲ್ಲ, ನಾವ್ ಹೇಳ್ದಂಗೆ ನೀವು ಕೇಳೋದಾದ್ರೆ ನಿಮ್ಗೆ ಹುಷಾರ್ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್
ಅದೇ ಅದ್ರ ಮುಖಾಂತರ ಒಪ್ಕೊಂಡು ಆಯ್ತು, ಕಷ್ಟ
ಇಲ್ಲೇ ಫ್ರೀ ಚಿಕಿತ್ಸೆ, ಫ್ರೀ ಕೊಟ್ರು.
ಫ್ರೀ ಆಗಿ ಕೊಟ್ರು.
ಇವ್ರು ರೆಡಿ ಆದ್ರೆ ಮಗು?
ಈಗ ಮಗು ಇದೇ ಮಂದಿರದಲ್ಲಿ ಓಡಾಡ್ಕೊಂಡಿದೆ ಇವತ್ತು.
ಹೌದಾ?
ಹೌದು.
ಆತರ ಮಿರಕಲ್ ಆಗಿದೆ.
ಹೌದು.
ಅದಕ್ಕೆ ದೊಡ್ಡ ಡಾಕ್ಟರ್ಗಳಿದ್ರಲ್ಲ, ಅವ್ರ ಕೇರ್ ಕ್ಯೂರ್ ಮಾಡಕ್ಕಾಗ್ಲಿಲ್ಲ?
ಅದೇ ಎಲ್ಲಾ ಕಡೆ ಆಗಿ ಪ್ರಯೋಗ ಮುಗ್ದೋಗಿತ್ತಲ್ಲ.
ಎಷ್ಟು ಲಕ್ಷ ಖರ್ಚು ಮಾಡಿದ್ರು?
ಸುಮಾರು ಒಂದು 60 ಲಕ್ಷ ಖರ್ಚು ಮಾಡಿದ್ರು.
60 ಲಕ್ಷ.
60 ಲಕ್ಷ.
ಕ್ಯೂರ್ ಆಗಿರ್ಲಿಲ್ಲ.
ಕ್ಯೂರ್ ಆಗಿರ್ಲಿಲ್ಲ.
ರೆಡಿ ಆಯ್ತು.
ರೆಡಿ ಆಯ್ತು, ಇವಾಗ ರೆಡಿ ಆಯ್ತು.
ಮತ್ತೆ ಇನ್ನೊಬ್ರು ನಾನು ಕೇಳ್ಪಟ್ಟೆ, ಕಿಡ್ನಿ ಪ್ರಾಬ್ಲಮ್ಸ್ ಕೂಡ ಸರಿ ಮಾಡ್ಕೊಡಿ, ರೇಣುಕಮ್ಮ ಅಂತ ಯಾರೋ ಒಬ್ಬ ಲೇಡಿ ಇಲ್ಲಿ ಬರೋ ಮೀಟ್ ನೋಡಿದ್ರಲ್ಲ, ಅವರು ಯಾವ ರೀತಿ ಕ್ಯೂರ್ ಮಾಡ್ತಾರೆ ನಿಮ್ಗೆ ಗುರುಗಳು?
ಖಂಡಿತವಾಗ್ಲೂ ಅವರು ಕೂಡ ಯೋಗ ಮಾಡಿಸಿ, ಕೆಲವು ಇಲ್ಲಿ ನಮ್ಮ ಆಯುರ್ವೇದ ಕೊಡೋ ಮುಖಾಂತರ ಅವರು ಕೂಡ ಗುರುಗಳ ಮುಖಾಂತರ.
ಅಂದ್ರೆ ಈಗ ವೀಕ್ಷಕರು ಯಾರೇ ಕರ್ನಾಟಕದಲ್ಲಿ ಯಾರೇ ಪ್ರಾಬ್ಲಮ್ ಇದ್ರು ಕ್ಯೂರ್ ಮಾಡ್ತೀರಾ ಫ್ರೀಯಾಗಿ?
ಖಂಡಿತ ಮಾಡ್ತೀವಿ ಗುರುಗಳೇ.
ಫ್ರೀಯಾಗಿ?
ಖಂಡಿತ.
ಮಾಡ್ಕೊಡ್ತೀರಾ?
ಖಂಡಿತ ಮಾಡ್ತಾರೆ.
ನೋಡಿದ್ರೆ ವೀಕ್ಷಕರೇ, ನಿಮ್ಗೆ ಏನೇ ಪ್ರಾಬ್ಲಮ್ ಇರ್ಲಿ, ನಿಮ್ಮ ಮನೇಲಿ ಲವ್ ಫೇಲ್ಯೂರ್ ಆಗಿರ್ಲಿ, ಮಾನಸಿಕ ಸಮಸ್ಯೆಗಳಿರ್ಲಿ, ಅಥವಾ ನಿಮ್ಮ ಮನೇಲಿ ಏನೇ ದೊಡ್ಡ ದೊಡ್ಡ ಸಮಸ್ಯೆ ಇರ್ಲಿ, ಮಾಟಮಂತ್ರ ಸಮಸ್ಯೆ ಇರ್ಲಿ, ಯಾವುದೇ ಸಮಸ್ಯೆ ಇದ್ರು ಈ ಮಠಕ್ಕೆ ನೀವು ಬಂದ್ರೆ ಇಲ್ಲಿ 1 ರೂಪಾಯಿ ದುಡ್ಡು ತಗೊಳ್ಳಲ್ಲ, ಫ್ರೀಯಾಗಿ ನಿಮ್ಗೆ ಸಹಾಯ ಮಾಡ್ತಾರೆ. ಆಮೇಲೆ ವಾಸ್ತು ಕೇಳ್ಪಟ್ಟೆ, ವಾಸ್ತು ಯಾವ ರೀತಿ ಸರಿ ಮಾಡ್ತೀರಾ? ಎಕ್ಸಲೆಂಟ್ ವಾಸ್ತು.
ವಾಸ್ತು ಕೂಡ ನಮ್ಮ ಗುರುಗಳು ತುಂಬಾ ಚೆನ್ನಾಗಿ ಮಾಡ್ತಾರೆ.
ವಾಸ್ತು ಅಂದ್ರೆ ಏನು? ಒಂದೊಂದು ಮನೆ ಗೋಡೆ ಒಡಿಸಿ ಏನ್ ಮಾಡ್ತಾರ?
ಇಲ್ಲ. ಇಲ್ಲ, ವಾಸ್ತು ಅಂದ್ರೆ
ಈಗ ಅವ್ರ ಸಪೋಸ್ ಈಗ ಅವ್ರ ಗುರುಗಳು ಒಂದ್ ಮನೆ ಕರ್ಕೊಂಡು ಹೋಗ್ತೀವಿ ಅನ್ಕೊಳ್ಳೋಣ.
ಹೌದು.
ಸೊ ಅವ್ರ ಮನೆ ಪ್ರಾಬ್ಲಮ್ಸ್ ಹೇಳ್ಬೇಕಾ, ಅವರೇ ಕಂಡುಹಿಡಿತಾರ?
ಅವರೇ ಕಂಡುಹಿಡಿತಾರೆ.
ಅವ್ರು ನೋಡಿದ್ರೆ ವೀಕ್ಷಕರೇ, ಇದು ವಾಸ್ತು ಅಂದ್ರೆ ನೋಡಿ, ಒಂದು ವಾಸ್ತು ಅಂದ್ರೆ ನೀವು ಹೋಗ್ಬಿಟ್ಟು ಯಾರನ್ನ ಕರ್ಸ್ಬಿಟ್ಟು ಗೋಡೆ ಒರೆಸಿ ಅದು ಒರೆಸಿ ಈ ಕಡೆ ಮಲಗಿ ಅಂತ ಅಲ್ವಂತೆ. ಗುರುಗಳೇ ಬಂದು ನಿಮ್ ಮನೇಲಿ ಏನು ಪ್ರಾಬ್ಲಮ್ ಇದೆ ಅವರೇ ಕಂಡುಹಿಡಿದು, ಇದೇ ಸಮಸ್ಯೆ ನೀವು ಬಳಲ್ತಿದ್ದೀರಾ, ಇದೇ ಕಷ್ಟ, ಇಷ್ಟು ವರ್ಷದ ಕಷ್ಟ ಪಡ್ತಿದ್ದೀರಾ, ಹಿಂಗೆ ಇದೆ ಸಮಸ್ಯೆ ಅಂತ ತಿಳಿಸ್ಕೊಡ್ತಾರಂತೆ. ನಿಜನ?
ಖಂಡಿತ.
ತಿಳಿಸ್ಕೊಡ್ತಾರಂತೆ. ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಪ್ರಾಬ್ಲಮ್ಸ್ಗಳು ಏನೇನ್ ಪ್ರಾಬ್ಲಮ್ಸ್ ಗಳಿದೆ ಅಂತ ತಿಳ್ಕೊಂಡ್ರೆ ಪರಿಹಾರ ಈಸಿ ಆಗಿರುತ್ತೆ ಅಂತ ಹೇಳ್ತಾರೆ ನಿಮ್ಮ ಗುರುಗಳು.
ಖಂಡಿತ ಖಂಡಿತ.
ಆಮೇಲೆ ಈಗ ನಮ್ಮ ವೀಕ್ಷಕರಿಗೆ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ? ಇದು ಈ ಒಂದು ಉಚಿತ ಸೇವೆ ಬಗ್ಗೆ ಏನ್ ಹೇಳ್ತೀರಾ?
ಈ ಒಂದು ಉಚಿತ ಸೇವೆ ಬಗ್ಗೆ ಹೇಳೋದಾದ್ರೆ, ಯಾಕೆಂದ್ರೆ ನಾವು ಯೋಗ ಅಂತಕ್ಕಂಥದ್ರಲ್ಲಿ ಸುಮಾರು ಯೋಗಗಳು ಇರ್ಬೋದು, ಆದ್ರೆ ಕ್ರಿಯೋಗದ ಮಹತ್ವನ ನಾವಾಗೆ ನಾವು ಆ ಮಠದಲ್ಲಿ ಹೋಗಿ ನಾವು ಕುತ್ಕೊಂಡು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನಾವು ಮುಂದುವರೆದಾಗ ಗೊತ್ತಾಗುತ್ತೆ. ನಾವು ಅಲ್ಲೇ ಕುಂತ್ಕೊಂಡು ಮನೇಲಿ ಕುತ್ಕೊಂಡು ಅದ್ರ ಬಗ್ಗೆ ಏನೋ ಯೋಗ ಅನ್ನೋ ಬೇಜಾನಿದ್ದಾವೆ, ಯಾವ್ದೋ ಒಂದು ಅದಾಗುತ್ತೋ ಬಿಡುತ್ತೋ ಅಂತ ಯೋಚನೆ ಮಾಡೋದಕ್ಕಿಂತ ನಮ್ಮ ಮಂದಿರಕ್ಕೆ ಬಂದಾಗ ಹಲವಾರು ಸಲಹೆಗಳು ನಮ್ಮ ಗುರುಗಳ ಮುಖಾಂತರ ಅವರಿಗೆ ಸಿಗ್ತವೆ. ಅದು ಮಾಡೋದ್ರಿಂದ ಏನೇನು ಪ್ರಯೋಜನಗಳನ್ನು ಕೂಡ ಮಾಹಿತಿ ಕೂಡ ಗೊತ್ತಾಗುತ್ತೆ. ಅವಾಗ ಅದನ್ನ ಪಡ್ಕೊಂಡು ನೀವು ಪಡ್ಕೊಂಡು ಅದರ ಅನುಭವ ಆದ್ಮೇಲೆ ಹೇಳೋ ಅವಶ್ಯಕತೆ ಇಲ್ಲ, ನೀವೇ ಕೂಡ ಹಲವಾರು ಜನಕ್ಕೆ ಹೇಳ್ತಾ ಹೋಗ್ತೀರಾ.
ಆಮೇಲೆ ಗುರುಗಳು ಪಾಂಡಿತ್ಯವನ್ನು ಸಾಧನೆ ಮಾಡಕ್ಕೆ ಎಲ್ಲಿ ಮಾಡಿದ್ರು? ಹಿಮಾಲಯದಲ್ಲಿ ಮಾಡಿದ್ರು, ಎಲ್ಲಿ ಮಾಡಿದ್ರು?
ಹಿಮಾಲಯದಲ್ಲಿ ಗಳಿಸ್ಕೊಂಡ್ ಬಂದಿದ್ದಾರೆ. ಹಿಮಾಲಯದಲ್ಲಿ ಅವರು ಕೂಡ ಅವ್ರ ಟೈಮಲ್ಲಿ ಅವರು ಕೂಡ ಹಲವಾರು ಕಷ್ಟಗಳು ಬಂದು ಅವರು ಕೂಡ ತಡ್ಕೊಳಕ್ಕಾಗದೇ ಇರೋಂಥ ಕಷ್ಟಗಳು ಬಂದು ಕೆಲವನ್ನ ಕಳ್ಕೊಂಡು ಆ ಒಂದು ಸಮಯನ ತುಂಬಾ ತೊಂದರೆಗೀಡಾಗಿ ಇಂಥ ಒಂದು ತೊಂದರೆ ಬೇರೆಯವ್ರಿಗೂ ಬರಬಾರ್ದು ಅಂತ ಹೇಳ್ಬಿಟ್ಟು, ಬರಬಾರ್ದಲ್ಲ, ಇದನ್ನ ನಾನು ಏನಾದ್ರು ಮಾಡಿ ನಾನು ಕಲ್ತ್ಕೊಂಡು ಹಲವಾರಿಗೆ ಇದು ನನ್ನಿಂದ ಅನುಕೂಲತೆ ಆಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಗುರುಗಳು ಹಿಮಾಲಯದವರು ಅದನ್ನ ಗಳಿಸ್ಕೊಂಡು ಬಂದು ಇವತ್ತು ಉಚಿತವಾಗಿ ಎಲ್ಲ ಒಂದು 1 ರೂಪಾಯಿ ದುಡ್ಡು ತಗೊಳ್ಳಲ್ಲ.
ಗುರುಗಳು 1 ರೂಪಾಯಿ ದುಡ್ಡು ತಗೊಳ್ಳಲ್ಲ ಅಂತ ನಿಜನಾ?
ಒಂದ್ ನಿಜ.
ಎಷ್ಟು ಜನ ಗುರುಗಳಿದ್ದಾರೆ ಈಗ ಮಠದಲ್ಲಿ?
ಸುಮಾರು ಇವಾಗ ಮಠದಲ್ಲಿ ಸುಮಾರು ಈಗ ಒಂದು 9 ಜನ ಗುರುಗಳಿದ್ದಾರೆ.
9 ಜನ. ನೋಡಿ ವೀಕ್ಷಕರೇ, 9 ಜನ ಗುರುಗಳಿದ್ದಾರೆ. ಎಲ್ಲರೂ ನಿಸ್ವಾರ್ಥ ಮಾಡ್ತಿದ್ದಾರೆ.
ಎಲ್ಲ ನಿಸ್ವಾರ್ಥವಾಗಿ ಮಾಡ್ತಾ ಇದ್ದಾರೆ.
ನಿಸ್ವಾರ್ಥವಾಗಿ ಸೇವೆ ಮಾಡ್ತಿದ್ರೆ. ನೀವು ಯಾರು ಕ್ರಿಯೋಗ ಕಲಿಬೇಕು, ಮನೇಲಿ ನೆಮ್ಮದಿ ಇಲ್ಲ, ಡಿಪ್ರೆಷನ್ ಇದ್ದೀರಾ, ಕಾಯಿಲೆಗಳಿದೆ, ಮಂಡಿ ಸೌದಿದೆ, ಬ್ಯಾಕ್ ಪೇನ್ ಇದೆ, ಅಥವಾ ನಿಮ್ಗೆ ತುಂಬಾ ಮೆಡಿಸನ್ ತಗೊಂಡು ತಗೊಂಡು ಶುಗರ್ ಪೇಷಂಟ್ಗಳು, BP ಪೇಷಂಟ್ಗಳು, ಹಾರ್ಟ್ ಪ್ರಾಬ್ಲಮ್ ಪೇಷಂಟ್ಗಳು, ಕಿಡ್ನಿ ಪ್ರಾಬ್ಲಮ್ ಪೇಷಂಟ್ಗಳು, ಸ್ಟ್ರೋಕ್ ಪೇಷಂಟ್ಗಳು, ಹರ್ನಿಯಾ, ಏನೇ ಕಾಯಿಲೆ ಇರಲಿ, ಈ ಮಠದಲ್ಲಿ ಫ್ರೀಯಾಗಿ ನಿಮ್ಗೆ ಚಿಕಿತ್ಸೆ ಕೊಡ್ತಾರೆ. ₹1 ದುಡ್ಡು ತಗೊಳ್ಳಲ್ಲ. ಮನೇಲಿ ಮಾಟ ಮಂತ್ರ ಆಗಿರ್ಲಿ, ಲವ್ ಫೇಲ್ಯೂರ್ ಆಗಿರ್ಲಿ, ಅಥವಾ ಮನೆಯಲ್ಲಿ ಜಗಳ, ಅಣ್ಣತಮ್ಮ ಜಗಳ, ಅಥವಾ ಕಾನೂನು ಸೇವೆ ಕೂಡ ಕೊಡ್ತೀವಿ ಅಂತ ಕೂಡ ಈ ಮಠದಲ್ಲಿ ಸಿಗ್ತದೆ. ನೀವು ಏನೇ ಕಷ್ಟ ಇದ್ರು ಇಲ್ಲಿ ಬಂದು ನೀವು ಮಠದಲ್ಲಿ, ಗುರುಕುಲ ಮಠ ಇದು, ಗುರುಕುಲ ಶಿಕ್ಷಣ ಕೊಡ್ಬೇಕಂತ ಪ್ರಯತ್ನ ಮಾಡ್ತಿದ್ರೆ ನೀವು ಇಲ್ಲಿ ಬಂದು ಈ ಶಿಕ್ಷಣವನ್ನ ಪಡ್ಕೊಂಡು ಫ್ರೀಯಾಗಿ ನೀವು ನಿಮ್ಮ ಸಮಸ್ಯೆಗಳು ಪರಿಹಾರ ಮಾಡ್ಬೋದು. Thank you, thank you sir, thank you.
Thank you.